ಒಂದು ಕೋಟಿ ಬ್ರಿಡ್ಜಿ ಬ್ರಿಡ್ಜ್ ಕೇಳ್ತಾ ಇದ್ದಾರೆ ಎಮ್ ಎಲ್ ಎ ಅಲ್ಲಿ ಹೋದಾಗ.
ಹಾಂ, ಹಳ್ಳಿ ಹೊಸೂರು ಸರ್.
ಲಾಸ್ಟ್ ಟೈಮು ಸ್ಕೂಲ್ ಏನೋ ಇದು ಮಾಡ್ಲಿಕ್ಕೆ ಹೋದಾಗ ಹೇಳಿದ್ರು ಬ್ರಿಡ್ಜಿ. ಆ ಬ್ರಿಡ್ಜ್ ಸಲುವಾಗಿ ಊರು ದಾಟಿದ ಕೂಡಲೇ, ಊರು ಊರು ದಾಟಿದ
ಹಾಂ, ಹಳ್ಳಿ ಹೊಸೂರು ಸರ್. ಎರಡು ಬಿರ್ಜ್ ಇದರಲ್ಲಿ ಇದೆ.
ಇಲ್ಲ, ಒಂದೇ ಬ್ರಿಡ್ಜ್.
ಎರಡಲ್ಲ, ಅದು ಎಸ್ ಸಿದು ಬೇರೆ, ಎಸ್ ಟಿದು ಎರಡದು ಪ್ಯಾಕೇಜ್ ಮಾಡಿ ಕೊಟ್ಟರು.
ಹೌದು, ಆಯ್ತು,
ಎಪ್ಪತ್ತೈದು ಲಕ್ಷ
ಸರ್, ಇದು ಮಿನಿ ವಿಧಾನಸೌಧ ಎಲ್ಲಿಗೆ ಬಂತು ಸರ್ ಪ್ರೋಸೆಸ್?
ಮಾಡ್ತಾರೆ, ಶುರು ಮಾಡ್ತಾರೆ. ಅದು ಮಾಡಲ್ ಚೇಂಜ್ ಮಾಡಿ ಅವರು ಲೇಟ್ ಮಾಡಿದ್ರು. ಇಲ್ಲಾಂದರೆ ಇಡೀ ರಾಜ್ಯಕ್ಕೆ ಒಂದೇ ಮಾಡಲ್ ಮಾಡ್ಯಾರ. ತಾಲೂಕಾ ಮಟ್ಟದಲ್ಲಿ ಏನು, ಜಿಲ್ಲಾ ಮಟ್ಟದಲ್ಲಿ ಏನು, ಪ್ರಜಾಸೌಧ ಮತ್ತು ಇದಂತೇಳಿ. ಹಾಗಾಗಿ ಅವ್ರು ಸ್ವಲ್ಪ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಒಂದು ವರ್ಷ ಆಯ್ತು ಈಗೆಲ್ಲ ಮಾಡಿ, ಈಗೆಲ್ಲ ಕೊಟ್ಬಿಟ್ಟಾರೆ, ಬಂದದ. ಈಗ ಸ್ಟಾರ್ಟ್ ಮಾಡ್ತಾರೆ. ಈಗ ಅದು ಹೇಳಿದ್ವಿ, ಯಾವಾಗ ಮಾಡ್ತಾರೆ ಇದ್ರದ್ದು ಮಿನಿ ವಿಧಾನಸೌಧ.
ಹ್ಞೂ ಈಗ ನಾಳೆ ನಾಡ್ದು ಮಾಡೋದು
ನಾವು ಕಾಯಿ ಈಗ ನಾವು ಫೌಂಡೇಶನ್ಗೆ ಆಗಿಲ್ಲ, ನಾವೊಂದು ಕಾಯಿ ಹೊಡೆದು ಸ್ಟಾರ್ಟ್ ಮಾಡಿಸ್ಬಿಡ್ತೀವಿ.
ನಿಮ್ಮ
ನಾಳೆ ಮತ್ತೆ ನೆಕ್ಸ್ಟ್ ಮಂತ್ ಚೀಫ್ ಮಿನಿಸ್ಟರ್ ಬರ್ತಾ ಇದ್ದಾರೆ, ಬಂದಾಗ ಇದು ಮಾಡಿದ್ವಿ, ಈಗ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ.
ಅದು ಯಾವಾಗಂದ್ರೆ ಅವಾಗ ಮಾಡೋದು ನಿಮ್ಮ
ಸರ್.
ಹಾಂ,
ಡೇಟ್
ಈಗ ಕಾಮಗಾರಿಗಳು ಮಾಡ್ತಾ ಇದ್ದಾರೆ ಸರ್, ಚಾಲನೆಗಳು ಕೊಡ್ತಾ ಇದ್ದಾರೆ. ಆದರೆ ತಾಲೂಕು ಮಟ್ಟದಲ್ಲಿ ಯಾವ ಒಂದು ಡಿಪಾರ್ಟ್ಮೆಂಟಲ್ಲಿ ಅಧಿಕಾರಿಗಳ ಒಂದು ಉನ್ನತ ಅಧಿಕಾರಿಗಳು ಯಾರೂ ಇಲ್ಲ ಸರ್. ಎಲ್ಲರೂ ಇನ್ಚಾರ್ಜೇ ಇದ್ದಾರೆ.
ಯಾರಿಲ್ಲ ಹೇಳಿ, ಯಾರು ಯಾರಿಲ್ಲ? ಪಿ ಡಬ್ಲ್ಯೂ ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದಾರೆ,
ಈ ಸರ್, ತಾಲೂಕು ಪಂಚಾಯತಿ ಪ್ರಮುಖವಾಗಿ ಕುಡಿಯೋ ನೀರಿಗೆ ಸಹಕಾರ ಮಾಡ್ತಾನೆ.
ಇದ್ದಾರಲ್ಲ ಇವ
ಇಲ್ಲ ಸರ್, ಅವರು ಎನ್ ಆರ್ ಜಿ ಇದರಲ್ಲಿದ್ದಾರೆ, ಪ್ರಭಾರಿ ಸರ್ ಅವರು.
ಪ್ರಭಾರಿ ಇದ್ದಾರೆ, ಎ ಡಿ ಸರ್ ಅವರು.
ಇರಲಿ, ಏನದು ಈಗ ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಇದ್ದವ್ರಿಗೆ ರೆಸ್ಪಾನ್ಸ್ ಕೊಡೋನು.
ಅಲ್ಲ, ಎ ಡಿ ಸಿ ಆದರೂ ಕೂಡ
ಇಬ್ಬರು ಸಿರಿವಾರದವನು ಇದು number one in the district. ಅವನು ಯಾವ ಈಗ ರಾತ್ರಿ ಹನ್ನೊಂದು ಗಂಟೆ ಕೇಳಿದ್ರೆ ಬೆಳಗ್ಗೆ ಊರಿಗೆ ಹೋಗಿ ನೋಡ್ಕೊಂಡು ಬಂದು ಮತ್ತೆ ರಿಪೋರ್ಟ್ ಮಾಡ್ತಾನೆ, ಮಾಡ್ತಾನೆ ಕೆಲಸ. ಈಗ ಈ ಥರ ಮಾಡ್ತಾಯಿದ್ದಾನೆ ತಿರುಗಾಡಿ. ಯಾವತ್ತು ಏನು ಕೇಳಿದ್ವಿ ಹೇಳಿ, ಇಂಥ ಸ್ಪೆಸಿಫಿಕ್ ಕೇಸ್ನಲ್ಲಿ ಫೇಲ್ ಆದ್ರೆ ಅಂತ ಹೇಳಿ ನಾವು ಮಾಡ್ತೀವಿ,
ಈಗ ಸರ್, ಅದು ಒಂದು ಸರ್. ಅದಾದ ನಂತರ ಈಗ ತಾಲೂಕಲ್ಲಿ ಸರ್, ಈಗ ತಾಲೂಕು ಪಂಚಾಯತಿ ಕಟ್ಟಡ ಇದೆ. ಅದರಲ್ಲಿ ಈಗ ನೀವು ಅನ್ನೋ ಇದಕ್ಕೆ ಕೊಟ್ಟಿದ್ದೀರಾ, ಯಾವುದು ಒಂದು ಗ್ಯಾರಂಟಿ ಅನುಷ್ಠಾನ ಇವರಿಗೆ ರೂಮ್ ಕೊಟ್ಟಿದ್ದೀರಾ. ಅವರು ಒಂದಿನನೂ ಆ ರೂಮಲ್ಲಿ ಕೂಡಲ್ಲ. ಬಟ್ ಅದು ಬಿಟ್ಟರು ಕೂಡ ಇನ್ನೂ ಮೂರು ನಾಲ್ಕು ಏನು ಡಿಪ ಕಚೇರಿಗಳನ್ನು ತೆಗೆಯುವಷ್ಟು ಸ್ಥಳಾವಕಾಶ ಇದೆ.
ಮಾಡ್ತಾರೆ ಮಾಡ್ತಾರೆ. ಈಗ ಹೌದು,
ಯಾಕೆ ಅವಕ್ಕೆ ಬಾಡಿಗೆ ಕೊಟ್ಟು ಇದು ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಬಾಡಿಗೆ ವ್ಯರ್ಥ ಆಗ್ತಾ ಇದೆ ಹೊರತು.
ಸರ್, ಏನಾಗಿದೆ ಅಂದರೆ ಇಲ್ಲಿ ಮಾನ್ವಿಯಲ್ಲಿ ಸರ್, ಮಾನ್ವಿಯಲ್ಲಿ ಏನಾಗಿದೆ, ಕೆಲವೊಂದು ಹಾಸ್ಟೆಲ್ಗಳು, ಸರ್ಕಾರಿ ಇಲಾಖೆ ಕ ಕಚೇರಿಗಳು ಕೂಡ ಪ್ರೈವೇಟ್ ಕಟ್ಟಡದಲ್ಲಿದ್ದಾವೆ. ಸರ್ಕಾರಕ್ಕೆ ಈ ಗ್ಯಾರಂಟಿ ಯೋಜನೆ
ಏನು ಏನು ಮಾಡಂತ ಹೇಳಿದ್ರಿ
ಈಗ ತಾಲೂಕು ಪಂಚಾಯತಿ ಕಟ್ಟಡ ಇದೆ
ಯಾಕಂತಂದ್ರೆ ಸರ್, ತಾಲೂಕ್ ಪಂಚಾಯತ್ ಕಟ್ಟಡ ಇದೆ, ಅಲ್ಲಿ ಎರಡು ಮೂರು ಇಲಾಖೆ ಹೋಗ್ಬೋದು ಸರ್.
ಪಂಚಾಯತಿನಲ್ಲಿ? ಏ ನಿಂದ್ರಪ್ಪ, ಅದು ಡಿಸಿಗ್ನೇಟೆಡ್ ಇದೆ, ಡಿಸಿಗ್ನೇಟೆಡ್ ಕೊಡಬೇಕಂತೇಳಿ ಈ ಓನಲ್ಲಿ ಕಾರ್ಯದರ್ಶಿ ಇರ್ತಾರೆ, ರೂಮಲ್ಲಿ ಅವ್ರಿಗೆ ಇರಲೇಬೇಕಾಗ್ತದೆ, ಗೊತ್ತಾಯ್ತಾ?
ಹಾಗಾಗಿ ಹ್ಞೂ ಹ್ಞೂ ಹ್ಞೂ
ಅವ್ರು ಮೀಟಿಂಗ್ ಮಾಡಲೇಬೇಕು, ಮಾಡ್ತಾರೆ. ಈಗ ಖಾಲಿ ಇದ್ದರೆ ನೀವು ಇದು ಕೊಡೋ ಕೊಡ್ತಾರೆ, ಕೊಡ್ಸೋಣ ಅಂತ ಮಾತಾಡ್ತೀನಿ ನಾನು ಇವತ್ತು ಮಾತಾಡಿ ಕೊಡೋಣ, ಏನು ತೊಂದರೆ ಇಲ್ಲ.
ಅದೊಂದು ಸ್ವಲ್ಪ ರಿಪೇರಿ ಇರುತ್ತೆ ಸರ್, ಸಣ್ಣ ಪುಟ್ಟ ರಿಪೇರಿ ಮಾಡಿದರೆ
ಅದಕ್ಕೆ ಅಲ್ಲ, ಈಗ ಮಿನಿ ವಿಧಾನಸೌಧ ಆದರೆ ಮೆನಿ ಆಫ್ the ಆಫೀಸಸ್ಗೆಲ್ಲ ಕವರ್ ಆಗಿಬಿಡ್ತವೆ ನಮ್ಮಲ್ಲಿ. ನಮ್ಮಲ್ಲಿ ಯಾವುದು
ಅಲ್ಲಿವರೆಗಾದರೂ ಈ ತಾಲೂಕು ಪಂಚಾಯತಿ ಇದು ಮಾಡಿ.
ಸರ್, ನಂದ್ಯಾಳ ಹತ್ರ ವಸತಿ ನಿಲಯಗಳು ಕಟ್ಟಿಸಿ.
ಆಲ್ ಆಲ್ಮೋಸ್ಟ್ ಆಲ್ ಯಾವುದು ಬಾಡಿ ಕಟ್ಟಡದಲ್ಲಿ ಎಲ್ಲದಂಗೆ ಪ್ರಯತ್ನ ಮಾಡ್ತಾಯಿದ್ವಿ. ಮಾಡಿ ಆ ಮಿನಿ ವಿಧಾನಸೌಧ ಇದು ಕಂಪ್ಲೀಟ್ ಆದ ಕೂಡಲೇ ಮತ್ತೆ ಎಕ್ಸ್ಪ್ಯಾನ್ಷನ್ ಇನ್ನೊಂದು ತಗೊಂಡು ಸಣ್ಣ ಸಣ್ಣ ಬೇರೆ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಅವು ಸಹಿತ ತರಲಿಕ್ಕಂತ ಪ್ರಯತ್ನ ಮಾಡ್ತಾಯಿದ್ವಿ ಗೌರ್ಮೆಂಟ್ ಲೆವೆಲಲ್ಲೇ. ಅದಕ್ಕೆ
ಸರ್, ಮಾನ್ವಿಯಲ್ಲಿ ಏನಾಗಿದೆ ಅಂದರೆ ಕೆಲವೊಂದು ಹಾಸ್ಟೆಲ್ ಕೂಡ ಈ ಒಂದೂವರೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಕೆಲವೊಂದು ಪ್ರೈವೇಟೈಸೇಷನ್ ಇದಾಗಿಬಿಟ್ಟಿದೆ. ಯಾಕಂತಂದ್ರೆ ಕಟ್ಟಡ ಶಾಶ್ವತ ಕಟ್ಟಡನೇ ಹಾಸ್ಟೆಲ್ಗಳಿಲ್ಲ.
ಈ ಮಾನ್ವಿಯಲ್ಲೆಲ್ಲ ಇಡೀ ಸ್ಟೇಟ್ನಲ್ಲಿ ಐತೆ.
ಅಲ್ಲ ಸರ್, ಕೆಲವೊಂದು ಸ್ಟೇಟ್ಲಲ್ಲಿ ನಾವು ಕೂಡ ನಾವು ನೋಡಿದ್ವು.
ನನ್ನ ಮಾತು ಕೇಳಿ ನೋಡಿ, ಅದಕ್ಕೊಂದು ಸಿಸ್ಟಮ್ ಐತೆ, ಸಿಸ್ಟಮ್ ಬೇಕಾ ಅದಕ್ಕೆ ಮಿನಿ ವಿಧಾನಸೌಧಗಳಾದರೆ ಪ್ರಧಾನ ಅದರಲ್ಲಿ ಅರ್ಧ ಬಂದುಬಿಡ್ತವೆ.
ಹಾಂ ಹಾಂ ಹ್ಞೂ
ಅದರಲ್ಲಿ ಈ ಕೋರ್ಟ್ ಬಿಲ್ಡಿಂಗು ಸೆಪ್ರೇಟ್ ಮಾಡಲೇಬೇಕಾ, ಸೆಪ್ರೇಟ್ ಮಾಡಿದ್ವಿ. ಎಂಟು ಎಂಟು ಕೋಟಿ ನಲವತ್ತೈದು ಕೋಟಿ ನಾವೇ ಸ್ಯಾಂಕ್ಷನ್ ಮಾಡಿ ಮಾಡಿಸಿದ್ವಿ. ಸಬ್ ರಿಜಿಸ್ಟರ್ ಆಫೀಸು ಅದನ್ನು ನಾವು ಮಾಡಿಸಿದ್ವಿ. ಈಗ ಉಳಿದ ಸಣ್ಣ ಸಣ್ಣ ಆಫೀಸ್ಗಳಿಗೆಲ್ಲ ಈಗ ರಾಯಚೂರಾಗ ಡಿ ಸಿ ಆಫೀಸ್ಗೆ ಈಗ ಟ್ರೆಜರಿ ಆಫೀಸ್ ಬಂದದ, ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಬಂದದ, ಡಿ ಎಲ್ ಆರ್ ಸರ್ವೆ ಮಾಡ್ತಾರೆ ಅವರೆಲ್ಲ ಕಂಪ್ಲೀಟ್ ಎಲ್ಲ ಅಲ್ಲಿಗೆ ಬಂದ್ಬಿಟ್ಟಾರೆ.
ಇಲ್ಲಿ ಮಾನ್ಯದಲ್ಲಿ ಚರ್ಚೆ ಆಗ್ತಿರೋದೇನು ಸರ್, ಲಾಬಿ ಇದೆ, ರಾಜಕಾರಣಿ ಲಾಬಿ, ಹಾಗಾಗಿ ಆ ಹಾಸ್ಟೆಲ್ಗಳನ್ನ ಇಟ್ಟು ಇಟ್ಟುಕೊಳ್ತಾ ಇದ್ದಾರೆ ಅಂತೇಳಿ ಒಂದು ಮಾತಿದೆ.
ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ನೋಡಿ, ಈ ಎಷ್ಟು ವಸತಿ ಶಾಲೆಗಳು ಹೊರಗೆ ಇದು ಬಾಡಿಗೆನಲ್ಲಿ ಇದ್ದು ಮೊದಲೆಲ್ಲ ಡಿಸ್ಟ್ರಿಕ್ಟ್ನಲ್ಲಿ ಎಲ್ಲ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ನಮ್ಮ ಎದುರು ಪ್ರಕಾರ ಎಲ್ಲ ಬಿಲ್ಡಿಂಗ್ಗಳಾಗಿಬಿಟ್ವು ಎಲ್ಲ ಸೆವೆಂಟಿ. ಈಗ ಇನ್ನೊಂದು ಒಂದು ಎರಡು ಆಗೋ ಇದು ಇಪ್ಪತ್ತೆರಡು ಹತ್ರ ಅದಕ್ಕೂ ಈಗ ಪೂಜೆ ಮಾಡ್ತಾಯಿದ್ದೀವಿ, ಇಪ್ಪತ್ತೆರಡು ಕೋಟಿ ಆಗಿದೆ ಸ್ಯಾಂಕ್ಷನ್ ಆಗಿದೆ. ಇನ್ನೊಂದು ಕಲ್ಲೂರು ಹತ್ರದೂ ಪ್ರೈವೇಟ್ ಬಿಲ್ಡಿಂಗ್ನಲ್ಲಿ ನಡೀತಾಯಿದೆ ಸಿಲ್ವಾರದಲ್ಲಿ, ಅದಕ್ಕೂ ಈಗ ಜಾಗ ಏಳು ಎಕರೆ ಚಿಲ್ಲರೆ ಕೊಟ್ವಿ, ಅದಕ್ಕೆ ಇಪ್ಪತ್ತೆರಡು ಕೋಟಿ ಕೊಟ್ಟಾರೆ. ಇನ್ನು ಲ್ಯಾಂಡಿಗೆ ಎಕ್ವಿಷನ್ ದುಡ್ಡು ಕೊಟ್ಟಿಲ್ಲ, ಇಪ್ಪತ್ತೈದು ಲಕ್ಷ ಆಗಿದೆ ಸಿಲ್ವಾರದ ಕಲ್ಲೂರಲ್ಲಿ, ಅದಕ್ಕೆ ಒಂದು ಕೋಟಿ ಒಂದೂವರೆ ಕೋಟಿ ಕೊಡಿಸ್ಬೇಕು, ಅದಕ್ಕೆ ಪ್ರಯತ್ನ ಮಾಡಿ ಕೊಟ್ಟರೆ ಈಗ ಬಿಲ್ಡಿಂಗ್ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಬ್ಯಾಕ್ವರ್ಡ್ ಕ್ಲಾಸಿದು ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿಬಿಟ್ಟು ಅದನ್ನು ಬಂದ ಆಲ್ಮೋಸ್ಟ್ ಆಲ್ ಎಲ್ಲ. ಈಗ ನೋಡಿ, ಈಗ ಅಲ್ಲಿ ಆರು ಕೋಟಿ ಸ್ವಂತ ಕಟ್ಟಡ ಎಲ್ಲ ಮೈನಾರಿಟಿ ಬಂದು ಪೂಜೆ ಮಾಡಿದ್ವಿ. ಅದೇ ಕೆಲವು ಕಡೆ ಎಲ್ಲ ಬಾಡಿಗೆಗಳಿದ್ದಾವೆ ಎಲ್ಲನೂ ಈಗ ಗೌರ್ಮೆಂಟ್ ಲೆವೆಲಿಂದ ಫಸ್ಟ್ ಪ್ರಿಯಾರಿಟಿ ನೀವು ಹೇಳಿದಂಗೆ ಎಲ್ಲೆಲ್ಲಿ ವಸತಿ ಶಾಲೆಗಳು, ಯಾಕಂದರೆ ಒಂದು ಮಕ್ಕಳಿಗೆ ಅನುಕೂಲ ಆಗಬೇಕು, ಬಾಡಿಗೆ ಕಟ್ಟಡಗಳಲ್ಲಿ ಮೂಲಭೂತ ಸೌಲಭ್ಯಗಳು ಕೊರತೆ ಇತ್ತು. ಹಾಗಾಗಿ ಪ್ರಿಯಾರಿಟಿ ಮೇಲೆ ಆ ಬಿಲ್ಡಿಂಗ್ಗಳು ಕಟ್ಟಲಿಕ್ಕೆ ಅದು ಮೈನಾರಿಟಿದಲ್ಲಿ, ಎಸ್ ಸಿ ಬಿದಲ್ಲಿ, ಟಿ ಎಸ್ ಪಿದಲ್ಲಿ, ಬ್ಯಾಕ್ವರ್ಡ್ ಕ್ಲಾಸ್ ಎಲ್ಲ ಹಾಸ್ಟೆಲ್ಗಳಿಗೆ ಪ್ರಿಯಾರಿಟಿ ಮೇಲೆ ಇವತ್ತು ವಸತಿ ಶಾಲೆಗಳು ಬರ್ತಾಯಿದ್ರು.
ಸರ್, ಇದು Chikkalapuram bridge cum
Sir, bridge cum
Bridge cum barrage
barrage ಏನಾಯ್ತು sir?
barrage ಒಂದು ಏನು ಸರ್, ಮೊನ್ನೆ ತಾವು ಮಾತಾಡಿದ್ರಿ ಸರ್, ಎರಡು
ತಡಿ ತಡಿ.
ಏನ
ರಾಜ್ಯಗಳ ಮಂತ್ರಿಗಳು ಕೂಡ bridge cum barrage sir.
bridge cum barrage sir ಯಾವ ಹಂತಕ್ಕೆ ಬಂತು ಸರ್ ಅಂತ
ಚಿಕ್ಕ ಮೊನ್ನೆ
ಅದು
ಹೇಳಿದ್ರು.
ಇದರಲ್ಲಿ ಮಾಡಿದ್ರಲ್ಲ ಸರ್.
ಎಲ್ಲಿಗೆ ಬಂತು ಸರ್?
ನೋಡಪ್ಪ, ಅದೆಲ್ಲ ಆಗಿದೆ, ಎಲ್ಲ ಆಗಿದೆ, ಟೆಂಡರ್ ಆಗಿದೆ. ಅದು ಸ ಅಲ್ಲಿ ಲ್ಯಾಂಡ್ ಬೇಕಾದ್ರೆ ಲ್ಯಾಂಡ್ ತೊಗೊಂಡು ಲ್ಯಾಂಡ್ ಎಕ್ವಿಷನ್ ಎಲ್ಲ ಮಾಡಿ. ಅಲ್ಲಿ Andhra Pradesh ಗೌರ್ಮೆಂಟ್ ಇನ್ನೂ ನಮ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಅವ್ರೇನಂತ ಇಲ್ಲೊಂದು ಚಿಕ್ಕ ಪಂಚಾಯತ್ ಎರಡು ಪ್ರಪೋಸಲ್ ಇದೆ ನಮ್ಮ ಗೌರ್ಮೆಂಟ್ಲಿಂದ, ನೀವು ಇದು ಮಾಡಿದರೆ ನಮಗೆ ಹದಿನಾರು ಟಿ ಎಮ್ ಸಿ ಕೆಳಗೆ ಹೋಗ್ಬೇಕು ಅವ್ರದ್ದು ರಿವರ್ಲಿಂದ, ನಮ್ಗೆ ಈಗಲೇ ನೀರು ಬರ್ತಾ ಇಲ್ಲ, ನೀವು ಎರಡು ಕಟ್ಟಿಬಿಟ್ರೆ ನಮಗೆ ನೀರೇ ಬರೋದಿಲ್ಲ ಅಂತೇಳಿ ಅಲ್ಲಿ ಯಾರು ಎಮ್ ಎಲ್ ಎಗಳು ಅಲ್ಲಿ ಯಾರು ರೈತ ಸಂಘದವರು ಅವರು ಇವರು ಸ್ಟೇಟ್ಮೆಂಟ್ಗಳು ಮಾಡಿದರು.
ಹ್ಞೂ ಅದು ಮುಳುಗಡೆ ದ್ವೀಪ ಆಗುತ್ತೆ ಅಂತೇಳಿ ಆ ರೀತಿ ಕೂಡ ಇದಾಗ್ತದೆ ಸರ್.
ಅದ್ರ ಮೇ ಅದ್ರ ಮೇಲೆ congress ಸರಿ ಅದ್ರ ಮೇಲೆ ಗೌರ್ಮೆಂಟು ಸ್ವಲ್ಪ ಚರ್ಚೆ ಮಾಡ್ತಾಯಿದ್ದಾರೆ. ನಾವು ಅದಕ್ಕೆ ಈಗಲೇ ಮುಂಜಾನೆ ಬಂದೆ ಕರ್ನೂಲ್ ಎಂ ಪಿ ಬಂದರೆ ಕರೆಸಿ ಇಷ್ಟೊತ್ತಿಗೆ ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಅವ್ರಿಗೆಲ್ಲ ಡೀಟೇಲ್ಸ್ ಕೊಟ್ಟು ಮೊನ್ನೆ ಬೆಂಗಳೂರಿಗೆ ಹೋಗಿ ಹೈದ್ರಾಬಾದ್ಗೆ ಹೋಗಿ ನಾನು ಎಂ ಪಿ ಅವರು ಎಲ್ಲ ಹೋಗಿ ಅಲ್ಲಿ ಇಬ್ಬರು ನಂಜಾಲ ಎಂ ಪಿ ಅವರಿಬ್ಬರು ಕರೆಸಿ ಮಾತಾಡಿ ಅವ್ರಿಗೆಲ್ಲ ಡೀಟೇಲ್ಸ್ ಕೊಟ್ಟು ಬ್ರಿಡ್ಜಿ ಬ್ಯಾರೇಜಿ ಏನು ತೊಂದರೆ ಆಗುತ್ತೆ ಏನು ತೊಂದರೆ ಆಗೋದಿಲ್ಲ ಎಲ್ಲ ಮಾಡಿ ಅವ್ರ ಗೌರ್ಮೆಂಟ್ಗೆ ಅವ್ರ ಕಡೆಯಿಂದ ಬರ್ಸಿದ್ವಿ. ಇದು ನಮ್ಗೆ ಭಾಳ ಮುಖ್ಯ ಅದ, ನಮ್ಗೆ ಅವಸರ ಅದ, ಇದು ಜನರಿಗೆ ನಮಗೂ ಅನುಕೂಲ ಆಗ್ತದೆ ಅಂತೇಳಿ ಅವ್ರು ಕರ್ನೂಲ್ ಎಂ ಪಿ ಅವರು ಕನ್ವಿನ್ಸ್ ಆದರು, ಅಲ್ಲಿ ಜನರು ಕನ್ವಿನ್ಸ್ ಆದರು.